ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. S G V health care ಆಸ್ಪತ್ರೆಯಲ್ಲಿ ಒಂದು ತಿಂಗಳ ಕಾಲ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರವಿರುವ ಎಚ್ ಡಿ ಎಫ್ ಬ್ಯಾಂಕ್ ರಸ್ತೆಯಲ್ಲಿರುವ S G V health care ಆಸ್ಪತ್ರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೂ ವೈದ್ಯರಿಂದ ಉಚಿತ ಸಮಾಲೋಚನೆಯನ್ನು ಏರ್ಪಡಿಸಲಾಗಿದೆ. ಸದರಿ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆ ಸೇವೆಗಳು ಸಹ ಲಭ್ಯವಿರುತ್ತದೆ. ಇನ್ನು ಆಸ್ಪತ್ರೆಯಲ್ಲಿ ದಾಖಲಾಗಿರೋರಿಗೆ ಶೇಕಡ ಹತ್ತರಷ್ಟು ರಿಯಾಯಿತಿ ಸಹ ದೊರೆಯುತ್ತದೆ. ಇನ್ನು ಈ ಶಿಬಿರದಲ್ಲಿ ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ವಿನುತಾ ಸಿ ಪಿ ರವರು ಭಾಗವಹಿಸಲಿದ್ದು, ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಕ್ಕೆ ಸಂಪರ್ಕಿಸುವುದು. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಪವನ್‌ಕಲ್ಯಾಣ್ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳಿಂದ ಅನ್ನಸಂತರ್ಪಣೆ ಕಾರ್ಯಕ್ರಮ. ಚಲನಚಿತ್ರ ನಟ, ಜನಸೇನಾ ಮುಖ್ಯಸ್ಥ ಹಾಗೂ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್‌ಕಲ್ಯಾಣ್ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಗ್ಯಾಸ್ ಮುರಳೀರವರ ನೇತೃತ್ವದಲ್ಲಿ ಪವನ್‌ಕಲ್ಯಾಣ್ ಅಭಿಮಾನಿಗಳು ಇಂದು ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯ ಶ್ವೇತಾ ಟ್ರೇಡರ್ಸ್ ಮುಂಭಾಗದಲ್ಲಿ ಕೇಕ್ ಕಟ್ ಮಾಡಿ ಹಂಚಿದ ನಂತರ ಅನ್ನ ಸಂತರ್ಪಣೆಯನ್ನು ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ಯಾಸ್ ಮುರಳೀರವರು ಮಾತನಾಡಿ, ಜನಸೇನಾ ಮುಖ್ಯಸ್ಥ ಪವನ್‌ಕಲ್ಯಾಣ್ ಒಬ್ಬ ಉತ್ತಮ ಸ್ನೇಹಿತರಂತೆ ಸಾಮಾಜಿಕ ಪ್ರಜ್ಞೆಯೊಂದಿಗೆ ಜನರ ಸಮಸ್ಯೆಗಳ ಪರವಾಗಿ ನಿಲ್ಲುತ್ತಿದ್ದಾರೆ. ಪವನ್ ಅಸಂಖ್ಯಾತ ಜನರ ಹೃದಯಗಳನ್ನು ಸಹ ಗೆದ್ದಿದ್ದಾರೆ. ಉತ್ತಮ ಆಡಳಿತ ನೀಡುತ್ತಿರುವ ಅವರು ಆಂಧ್ರ ಪ್ರದೇಶದಲ್ಲಿ ಸರ್ಕಾರವನ್ನು ಬಲಪಡಿಸುತ್ತಿದ್ದಾರೆ. ಅವರಿಗೆ ಆಯುಸ್ಸು ಆರೋಗ್ಯ ಸಿಗಲಿ, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗಲಿ ಎಂದು ಶುಭ ಹಾರೈಸಿದರು. ಇನ್ನು ಎಪಿಎಂಸಿ ಮಾಜಿ ನಿರ್ದೇಶಕ ಎಂ ಎಂ ಎಸ್ ಶ್ರೀನಿವಾಸ್ ಅವರು ಮಾತನಾಡಿ, ಪವನ್‌ಕಲ್ಯಾಣ್ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಾರೆ. ಕಷ್ಟಗಳಿಗೆ ಸ್ಪಂದಿಸುವ ಹೃದಯ ಹೊಂದಿರುವ ಅವರು ರಾಜಕೀಯ ಮೌಲ್ಯಗಳಿಗೆ ಬದ್ಧರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆ ಕಂಡ ಅಕ್ಕಡ ಅಮ್ಮಾಯಿ ಇಕ್ಕಡ ಅಬ್ಬಾಯಿ ಚಿತ್ರದ ಮೂಲಕ ತೆಲುಗು ಸಿನಿ ರಂಗಕ್ಕೆ ಪವ ಪವನ್‌ಕಲ್ಯಾಣ್ ಪಾದಾರ್ಪಣೆ ಮಾಡಿದರು.
ಅಣ್ಣ ಇರ್ಸೋಣ.
ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದ ಅವರು ಅನೇಕ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದೆ ಎಂದು ವಿವರಿಸಿದರು.
ಹಾಕಚ್ಚಿ.
ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜನಸೇನಾ ಪಕ್ಷವನ್ನು ಸ್ಥಾಪಿಸಿದರು. ಕಳೆದ ಆಂಧ್ರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಎಪ್ಪತ್ತೈದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಜನಸೇನಾ ಪಕ್ಷವು ಗೆಲುವು ಸಾಧಿಸಿದೆ. ಆ ಮೂಲಕ ಪವನ್ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಸಹ ಅಲಂಕರಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಪವನ್‌ಕಲ್ಯಾಣ್ ಅಭಿಮಾನಿಗಳಾದ Dayanand Sagar, P G Ramesh, Satish, M S Shankar, Muniraju, R K Venkatesh, Rajesh, Srinivas, Muniraju, M M S Anil, Hari ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
రాదా?
మాట్లాడిసినన్నా.
రండి ముందుకు మాట్లాడు, మురళి మాట్లాడే.
ఏ ఎనుకురా ఎనుకురా, లైన్ లైన్ రావాలా?
వరదరాజ్ ఎక్కడంటే అక్కడ వెళ్ళిపోతారు. హాయ్.
స్పూన్ దానికే
అరే ಚಿಂತಾಮಣಿ ಪವನ್ ಕಲ್ಯಾಣ್ ಅಭಿಮಾನಿಗಳಿಂದ ಕೇಕ್ ಕಟ್ ಮಾಡಿ ಆ ಊಟದ ವ್ಯವಸ್ಥೆ ಆ, ಮಾಡಿರ್ತೇವೆ. ಆ, ಪವನ್ ಕಲ್ಯಾಣ್ಗೆ ಹುಟ್ಟು ಹಬ್ಬದ ಶುಭಾಶಯಗಳು ಕೋರುತ್ತಾ, ಪವನ್ ಕಲ್ಯಾಣ್ ಇನ್ನೂ ಒಂದು ಹಿಂಗೆ ಆ, ಆರೋಗ್ಯ ಎಲ್ಲ ಚೆನ್ನಾಗಿರಲಿ, C M next C M ಆಗಲಿ ಅಂತ ಕೋರ್ಕೊಳ್ತಾ ಇದ್ದೀವಿ.
ಎಲ್ಲಿ ಮಾಡ್ತಾ ಇರೋದು ಇದು?
A P M C yard, Chintamani.
ಇಲ್ಲ ಬಂದಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಫ್ರೆಂಡ್ಸ್ ಸರ್ಕಲ್ ಎಲ್ಲ ಈ ಪ್ರತಿಯೊಬ್ಬರು ಅಂಗವಾಗಿ ಆ, ಪವನ್ ಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರದ್ದು ಹುಟ್ಟಿದ ಹಬ್ಬ ಸಂದರ್ಭ ಮಾಡ್ತಾ ಇದ್ವಿ. ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಸೇರಿ ಕೇಕ್ ಕಟ್ ಮಾಡ್ತಾ, ಅವರ ಅಭಿಮಾನಿಯಿಂದ ಕೇಕ್ ಕಟ್ ಮಾಡಿ ಊಟ ವ್ಯವಸ್ಥೆ ಎಲ್ಲ ನಮ್ಮ ಚಿಂತಾಮಣಿ ಮೂಲೆ ಮೂಲೆಯಲ್ಲಿ ಮಾಡ್ತಾವ್ರೆ. ಅಲ್ಲಿ ನಮ್ಮ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ನಾವು ದವಸ ಧಾನ್ಯಗಳು, ಫ್ರೆಂಡ್ಸ್ ಸರ್ಕಲ್ಲು ಪ್ರತಿಯೊಬ್ಬರು ಇಲ್ಲಿ ಸೇರಿ ಪವನ್ ಕಲ್ಯಾಣ್ ಬರ್ಡೇ ಮಾಡ್ತಾ ಇದ್ದೀವಿ. ಇದೇ ರೀತಿ ಪ್ರತಿಯೊಂದು ಜಾಗದಲ್ಲ ಆಚರಣೆ ಮಾಡಿ ಅವ್ರಿಗೆ ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಇದು ಈ ಥರ ಇನ್ನು ಪ್ರತಿಯೊಂದು ಮುಂದಕ್ಕೆಲ್ಲ ನಾವು ಮಾಡ್ತೀವಿ. ಅವ್ರಿಗೂ ನಮ್ಮಿಂದ ಅವರು ನೂರಾರು ವರ್ಷ ಚೆನ್ನಾಗಿರ್ಬೇಕಂತ ಕೋರ್ತಾ ಇದ್ದೀವಿ.